ಸರ್ಕಾರದ ಸಮೀಕ್ಷೆ ಅವಧಿ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವಧಿ ವಿಸ್ತರಣೆಯಿಂದ ಶಾಲಾ ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇದೆ. ಈ ಸರ್ಕಾರದಲ್ಲಿ ಎಲ್ಲವೂ ಆತುರದ ನಿರ್ಧಾರ ಆಗ್ತಾ ಇದೆ ಅಂತ ಬೆಂಗಳೂರಿನಲ್ಲಿ BY Vijayendra ವಾಗ್ದಾಳಿಯನ್ನು ನಡೆಸಿದ್ರು. ಪೂರ್ವ ಸಿದ್ಧತೆ ಇಲ್ಲದೆ ತರಾತುರಿಯಲ್ಲಿ ಮಾಡ್ತಾರೆ, ಶಿಕ್ಷಕರು ಮನೆ ಮಠವನ್ನು ಬಿಟ್ಟು ಕೆಲಸವನ್ನ ಮಾಡ್ತಿದ್ದಾರೆ, ಇದು ಸರಿಯಲ್ಲ ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಮೊದಲ ಜಿ ಬಿ ಎಸ್ ಸಭೆ ವಿಚಾರವಾಗಿಯೂ ಕೂಡ ಮಾತನಾಡಿದರು. ಸಭೆ ಆಗ್ತಾ ಇದೆ, ಜಾತಿ ಗಣತಿ ವಿಚಾರದಲ್ಲಿ ಕೂಡ ತಯಾರಿ ಇಲ್ಲ, ಈಗ ಅದು ತೊಂದರೆ ಆಗ್ತಿದೆ, ರಜೆಯನ್ನು ಕೂಡ ವಿಸ್ತರಣೆ ಮಾಡಿದ್ದಾರೆ, ಅದು ಮಕ್ಕಳಿಗೆ ಬಹಳ ತೊಂದರೆ ಆಗ್ತಿದೆ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಶಾಲಾ ಮಕ್ಕಳ ಶಿಕ್ಷಣಕ್ಕೆ ಅದು ತೊಂದರೆ ಆಗ್ತಾ ಇದೆ. ಜಿ ವಿ ಎ ಇವತ್ತು ಮೊದಲ ಸಭೆಯನ್ನು ಸಿ ಎಂ ಅವರು ಕರೆದಿದ್ದಾರೆ, ಅಲ್ಲೂ ಕೂಡ ಯಾವುದೇ ರೀತಿಯ ಮುಂಜಾಗ್ರತೆ ಇಲ್ಲ, ಸರಿಯಾದ ರೀತಿಯಲ್ಲಿ ಸಮಯ ನಿಗದಿ ಆಗಿಲ್ಲ. ಈಗ ಮತ್ತೆ ಅದನ್ನು ವಿಸ್ತರಣೆ ಮಾಡಿರೋದ್ರಿಂದಾಗಿ ಮಕ್ಕಳ ಮೇಲೆ ಅದು ಪ್ರಭಾವ ಬೀರುತ್ತೆ. ಯಾಕೆ ನೀವು ಹತ್ತು ಹದಿನೈದು ದಿನಗಳ ಕಾಲ ಮತ್ತೆ ಮುಂದಕ್ಕೆ ಹಾಕ್ತೀರಿ, ಯಾಕೆ ತರಾತುರಿಯಲ್ಲಿ ಮಾಡ್ತಾ ಇರೋದು ಅಂತ ಆಕ್ರೋಶವನ್ನು ಹೊರಹಾಕಿದರು.
ಮತ್ತು ಸಿದ್ದರಾಮಯ್ಯನವರು ಫಸ್ಟ್ ಜಿ ಬಿ ಸಭೆ ನಡೆಸ್ತಿದ್ದಾರೆ, ಯಾವುದು ಕೂಡ ಇನ್ನೂ ಸರಿಯಾಗಿ ಇದಾಗಿಲ್ಲ.
ಈ ಸರ್ಕಾರದಲ್ಲಿ ಎಲ್ಲವೂ ಕೂಡ ಒಂದು ರೀತಿ ಆತುರ ಆತುರದ ನಿರ್ಧಾರಗಳೇ. ಜಾತಿ ಜನಗಣತಿಯ ವಿಚಾರದಲ್ಲೂ ಸಹ ಯಾವುದೇ ಒಂದು ಸರಿಯಾದ ರೀತಿ ತಯಾರಿ, ಪೂರ್ವ ತಯಾರಿ ಇಲ್ಲದೇನೆ ಈಗ ತೊಂದರೆ ಅನುಭವಿಸ್ತಾ ಇದ್ದಾರೆ. ಪಾಪ ಎಲ್ಲ ಶಿಕ್ಷಕರು ಮನೆ ಮಠ ಬಿಟ್ಟು ಜಾತಿ ಜನಗಣತಿ ಅಂತ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೂ ಕೂಡ ಸಮಸ್ಯೆಗಳು ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ತಾ ಇರುವಂಥದ್ದು. ಇದ್ರ ನಡುವೆ ರಜೆ ದಿನಗಳನ್ನು ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದರ ಅರ್ಥ ಮಕ್ಕಳಿಗೆ ತೊಂದರೆ ಆಗ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಒಂದೊಂದು ದಿನವೂ ಕೂಡ ಅಷ್ಟೇ ಮಹತ್ವ. ಇವರು ಶಾಲೆಗಳು ರಜೆಯನ್ನು ಕೂಡ ಘೋಷಣೆ ಮಾಡಿ ಈ ರೀತಿ ಶಾಲಾ ಮಕ್ಕಳು ಕೂಡ ಶಿಕ್ಷಣಕ್ಕೂ ಕೂಡ ತೊಂದರೆ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಒಂದು ಪೂರ್ವ ತಯಾರಿ ಇಲ್ಲದೆ.